ಆಕೆಯ ಆ ಭಯಂಕರ ನಾದದಿಂದ ಸಂಪೂರ್ಣ ಆಕಾಶವು ಪ್ರತಿಧ್ವನಿಸಿತು. ಅದರಿಂದ ಭಾರೀ ದೊಡ್ಡ ಪ್ರತಿಧ್ವನಿ ಉಂಟಾಯಿತು. ಅದರಿಂದ ಮೂರು ಲೋಕಗಳಲ್ಲಿಯೂ ಗದ್ದಲವೆದ್ದಿತು. ನಾಲ್ಕು ಸಮುದ್ರಗಳು ಮೇರೆ ಮೀರಿದವು. ಪೃಥ್ವಿಯು ನಡುಗಿತು. ಆಗ ಮಹಿಷಾಸುರನಿಂದ ಪೀಡಿತರಾದ ದೇವತೆಗಳು ದೇವಿಯ ಜೈ ಜೈಕಾರ ಮಾಡಿದರು. ಅನಂತರ ದೇವತೆಗಳೆಲ್ಲರೂ ಆ ಮಹಾಲಕ್ಷ್ಮಿ ಸ್ವರೂಪ ಪರಾಶಕ್ತಿ ಜಗದಂಬೆಯನ್ನು ಭಕ್ತಿ ಗದ್ಗದ ವಾಣಿಯಿಂದ ಸ್ತುತಿಸಿದರು. ಸಂಪೂರ್ಣ ತ್ರಿಲೋಕಗಳು ಕ್ಷೋಭೆಗೊಂಡಿರುವುದನ್ನು ನೋಡಿ ದೈವವೈರಿ ದೈತ್ಯನು ತನ್ನ ಸಮಸ್ತ ಸೈನ್ಯವನ್ನು ಕವಚಾದಿಗಳಿಂದ ಸುಸಜ್ಜಿತಗೊಳಿಸಿ ಕೈಯಲ್ಲಿ ಆಯುಧವನ್ನು ಹಿಡಿದು ಕೂಡಲೇ ಎದ್ದು ನಿಂತನು. ರೋಷ ತುಂಬಿದ ಮಹಿಷಾಸುರನು ಆ ಶಬ್ದವನ್ನು ಕೇಳಿ ಗುರಿಯಾಗಿಟ್ಟುಕೊಂಡು ಓಡಿದನು. ಹಾಗೂ ಮುಂದೆ ಹೋಗಿ ಅವನು ದೇವಿಯನ್ನು ನೋಡಿದನು. ಅವಳು ತನ್ನ ಪ್ರಭೆಯಿಂದ ಮೂರು ಲೋಕಗಳಲ್ಲಿ ಬೆಳಗುತ್ತಿದ್ದಳು. ಆಗಲೇ ಮಹಿಷಾಸುರನು ಸಾಕಿದ ಕೋಟಿ ಕೋಟಿ ಶಸ್ತ್ರಧಾರಿ ಮಹಾವೀರ ರಾಕ್ಷಸರು ಅಲ್ಲಿಗೆ ಬಂದು ಸೇರಿದರು. ಚಿಕ್ಷುರ, ಚಾಮರ, ಉದಗ್ರ, ಕರಾಲ, ಉದ್ದತ, ಬಾಸ್ಕಲ, ತಾಮ್ರ, ಉಗ್ರಸ್ಯ, ಉಗ್ರವೀರ್ಯ, ಬಿಡಾಲ, ಅಂಧಕ, ದುರ್ಧರ, ದುರ್ಮುಖ, ತ್ರಿನೇತ್ರ ಮತ್ತು ಮಹಾಹನು ಇವರು ಹಾಗೂ ಇತರ ಬಹಳಷ್ಟು ಯುದ್ಧ ಕುಶಲ ಶೂರವೀರರು ಸಮಾರಂಗಣದಲ್ಲಿ ದೇವಿಯೊಡನೆ ಯುದ್ಧ ಮಾಡತೊಡಗಿದರು. ಅವರೆಲ್ಲರೂ ಅಸ್ತ್ರಶಸ್ತ್ರಗಳ ವಿದ್ಯೆಯಲ್ಲಿ ಪಾರಂಗತರಾಗಿದ್ದರು. ಈ ಪ್ರಕಾರ ದೇವಿ ಮತ್ತು ದೈತ್ಯರ ಪರಸ್ಪರ ಕಾದಾಡತೊಡಗಿದರು. ಅವರ ಆ ಭೀಷಣ ಸಮಯ ಹೊಡೆದಾಟ ಬಡಿದಾಟದಲ್ಲಿ ಕಳೆಯಿತು. ಹೀಗೆ ಭಯಾನಕ ಯುದ್ಧವಾದ ಬಳಿಕ ಮಹಿಷಾಸುರನು ದೇವಿಯೊಡನೆ ಮಾಯಾಯುದ್ಧ ಮಾಡತೊಡಗಿದನು. ಆಗ ದೇವಿಯು ಹೇಳಿದಳು, ಎಲವೋ ಮೂಡನೆ, ನಿನ್ನ ಬುದ್ಧಿಯು ಮಸಳಿಸಿದೆ. ನೀನು ವ್ಯರ್ಥವಾಗಿ ಹಠವನ್ನು ಏಕೆ ತೊಟ್ಟಿರುವೆ? ಮೂರು ಲೋಕಗಳಲ್ಲಿಯೂ ಯಾವನೇ ಅಸುರನು ಯುದ್ಧದಲ್ಲಿ ನನ್ನೆದುರಿಗೆ ನಿಲ್ಲಲಾರನು. ಹೀಗೆ ಹೇಳಿ ಸರ್ವಕಾಲಮಯಿ ದೇವಿಯು ನೆಗೆದು ಮಹಿಷಾಸುರನ ಮೇಲೆ ಏರಿದಳು. ತನ್ನ ಕಾಲಿನಿಂದ ಅವನನ್ನು ಒತ್ತಿ ಹಿಡಿದು ಆಕೆಯ ಭಯಂಕರ ತ್ರಿಶೂಲದಿಂದ ಅವನ ಕಂಠಕ್ಕೆ ಆಘಾತ ಮಾಡಿದಳು. ಆಕೆಯ ಕಾಲಿನಿಂದ ತುಳಿಯಲ್ಪಟ್ಟಿದ್ದರೂ ಮಹಿಷಾಸುರನು ತನ್ನ ಬಾಯಿಯಿಂದ ಇನ್ನೊಂದು ರೂಪದಿಂದ ಹೊರಬರತೊಡಗಿದನು. ಇನ್ನು ಅವನ ಅರ್ಧ ಶರೀರ ಮಾತ್ರ ಹೊರಕ್ಕೆ ಬಂದಾಗ ದೇವಿಯು ತನ್ನ ಪ್ರಭಾವದಿಂದ ಅದನ್ನು ತಡೆದು ಬಿಟ್ಟಳು. ಅರ್ಥ ಮಾತ್ರ ಹೊರಟಿದ್ದರೂ ಆ ಮಹಾಮಾಯೆ ಅಧಮ ದೈತ್ಯನು ದೇವಿಯೊಂದಿಗೆ ಯುದ್ಧ ಮಾಡತೊಡಗಿದನು. ಆಗ ದೇವಿಯು ಭಾರೀ ದೊಡ್ಡ ಖಡ್ಗದಿಂದ ಅವನ ತಲೆಯನ್ನು ಕಡಿದು ಅಸುರನನ್ನು ನೆಲಕ್ಕುರುಳಿಸಿದಳು. ಮತ್ತೆ ಅವನ ಸೈನಿಕರು ಅಯ್ಯೋ ಅಯ್ಯೋ ಎಂದು ಬೊಬ್ಬಿಡುತ್ತಾ ಮುಖ ತಗ್ಗಿಸಿ ಭಯಗೊಂಡು ರಣರಂಗದಿಂದ ಓಡುತ್ತಾ ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡರು. ಆ ಸಮಯದಲ್ಲಿ ಇಂದ್ರಾದಿ ದೇವತೆಗಳೆಲ್ಲರೂ ದೇವಿಯನ್ನು ಸ್ತುತಿಸಿದರು. ಗಂಧರ್ವರು ಹಾಡತೊಡಗಿದರು. ಅಪ್ಸರೆಯರು ನೃತ್ಯವಾಡತೊಡಗಿದರು. ರಾಜನೇ, ಹೀಗೆ ನಾನು ನಿನಗೆ ದೇವಿಯ ಮಹಾಲಕ್ಷ್ಮಿ ಅವತಾರದ ಕಥೆಯನ್ನು ಹೇಳಿದೆನು. ಇನ್ನು ನೀನು ಸ್ಥಿರಚಿತ್ತದಿಂದ ಸರಸ್ವತಿಯ ಪ್ರಾದುರ್ಭಾವದ ಪ್ರಸಂಗವನ್ನು ಕೇಳು. ಅಧ್ಯಾಯ 46ರ ಮುಕ್ತಾಯ, 47ರ ಆರಂಭ. ದೇವಿ ಉಮೆಯ ಶರೀರದಿಂದ ಸರಸ್ವತಿಯ ಆವಿರ್ಭಾವ, ಆಕೆಯ ರೂಪದ ಪ್ರಶಂಸೆಯನ್ನು ಕೇಳಿ ಶಂಭುನು ಆಕೆಯ ಬಳಿಗೆ ದೂತನನ್ನು ಅಟ್ಟುವುದು. ದೂತನು ನಿರಾಶನಾಗಿ ಮರಳಿದಾಗ ಶಂಭುನು ಕ್ರಮವಾಗಿ ಧೂಮ್ರಲೋಚನ, ಚಂಡ, ಮುಂಡ, ರಕ್ತ ಬೀಜರನ್ನು ಕಳಿಸುವುದು. ದೇವಿಯಿಂದ ಅವರೆಲ್ಲರ ಸಂಹಾರ. ಋಷಿಯು ಹೇಳುತ್ತಾರೆ, ಹಿಂದೆ ಶಂಭು ಮತ್ತು ನಿಶುಂಭ ಎಂಬ ಸಹೋದರರಿಬ್ಬರು ಪ್ರತಾಪಿ ದೈತ್ಯರಿದ್ದರು. ಅವರಿಬ್ಬರು ಚರಾಚರ ಪ್ರಾಣಿಗಳ ಸಹಿತ ಸಮಸ್ತ ಮೂರು ಲೋಕಗಳ ಮೇಲೆ ಬಲಪೂರ್ವಕ ಆಕ್ರಮಣವನ್ನು ಮಾಡಿದರು. ಅದರಿಂದ ಪೀಡಿತರಾದ ದೇವತೆಗಳು ಹಿಮಾಲಯ ಪರ್ವತವನ್ನು ಆಶ್ರಯಿಸಿದರು ಮತ್ತು ಸಮಸ್ತ ಅಭಿಷ್ಟಗಳನ್ನು ಕೊಡುವ ಸರ್ವಭೂತ ಜನನಿ ಉಮಾದೇವಿಯನ್ನು ಸ್ತುತಿಸಿದರು. ದೇವತೆಗಳು ಹೇಳಿದರು, ಮಹೇಶ್ವರಿ ದುರ್ಗೆ, ನಿನಗೆ ಜಯವಾಗಲಿ. ತನ್ನ ಭಕ್ತರಿಗೆ ಪ್ರಿಯವನ್ನುಂಟು ಮಾಡುವ ದೇವಿಯೇ, ನಿನಗೆ ಜಯವಾಗಲಿ. ನೀನು ಮೂರು ಲೋಕಗಳನ್ನು ರಕ್ಷಿಸುವ ದೇವಿಯಾಗಿರುವೆ. ನಿನಗೆ ಪುನಃ ಪುನಃ ನಮಸ್ಕಾರಗಳು. ನೀನೇ ಮೋಕ್ಷವನ್ನು ಕರುಣಿಸುವ ಪರಾಂಬಿಕೆಯಾಗಿರುವೆ. ನಿನಗೆ ಪದೇ ಪದೇ ವಂದನೆಗಳು. ನೀನು ಸಮಸ್ತ ಪ್ರಪಂಚದ ಉತ್ಪತ್ತಿ, ಸ್ಥಿತಿ, ಸಂಹಾರ ಮಾಡುವಳಾಗಿರುವೆ. ನಿನಗೆ ನಮಸ್ಕಾರಗಳು. ಕಾಳಿಕಾ ಮತ್ತು ತಾರಾರೂಪಗಳನ್ನು ಧರಿಸುವ ದೇವಿಯೇ, ನಿನಗೆ ವಂದನೆಗಳು. ಚಿನ್ನಮಸ್ತ ನಿನ್ನದೇ ಸ್ವರೂಪವಾಗಿದೆ. ನೀನೇ ಶ್ರೀ ವಿದ್ಯೆಯಾಗಿರುವೆ. ನಿನಗೆ ನಮನಗಳು ಭುವನೇಶ್ವರಿಯೇ, ನಿನಗೆ ನಮಸ್ಕಾರಗಳು. ಭೈರವ ರೂಪಿಣಿಯೇ, ನಿನಗೆ ವಂದನೆ. ನೀನೇ ಬಗಲಾಮುಖಿಯಾಗಿರುವೆ, ಧೂಮಾವತಿಯಾಗಿರುವೆ. ನಿನಗೆ ಮತ್ತೆ ಮತ್ತೆ ನಮಸ್ಕಾರಗಳು. ನೀನೇ ತ್ರಿಪುರ ಸುಂದರಿ ಮಾತಾಂಗಿಯಾಗಿರುವೆ. ನಿನಗೆ ಪದೇ ಪದೇ ವಂದನೆಗಳು. ಅಜಿತ, ವಿಜಯ, ಜಯ, ಮಂಗಳ ಮತ್ತು ವಿಲಾಸಿನಿ ಇವೆಲ್ಲ ನಿನ್ನದೇ ಬೇರೆ ಬೇರೆ ರೂಪಗಳ ವಿಷಯವಾಗಿದೆ. ಈ ಎಲ್ಲ ರೂಪಗಳಲ್ಲಿರುವ ನಿನಗೆ ನಮಸ್ಕಾರಗಳು. ದ್ರೋಗ್ಧಿ ರೂಪದಲ್ಲಿರುವ ನಿನಗೆ ನಮಸ್ಕಾರ. ಘೋರ ಆಕಾರವನ್ನು ಧರಿಸುವ ನಿನಗೆ ನಮಸ್ಕಾರ. ಅಪರಾಜಿತ ರೂಪಿಯಾದ ನಿನಗೆ ವಂದನೆ. ನಿತ್ಯ ಮಹಾದೇವಿಯ ರೂಪದಲ್ಲಿ ನಿನಗೆ ಪುನಃ ಪುನಃ ನಮಸ್ಕಾರಗಳು. ನೀನೇ ಶರಣಾಗತರನ್ನು ಪಾಲಿಸುವ ರುದ್ರಾಣಿಯಾಗಿರುವೆ. ನಿನಗೆ ಪದೇ ಪದೇ ವಂದನೆಗಳು. ವೇದಾಂತದ ಮೂಲಕ ನಿನ್ನದೇ ಸ್ವರೂಪದ ಬೋಧ ಉಂಟಾಗುತ್ತದೆ. ನಿನಗೆ ನಮಸ್ಕಾರ. ಪರಮಾತ್ಮನೂ ನೀನೇ, ನಿನಗೆ ಪ್ರಣಾಮಗಳು. ಅನಂತ ಕೋಟಿ ಬ್ರಹ್ಮಾಂಡಗಳನ್ನು ಸಂಚಲನ ಮಾಡುವ ಜಗದಂಬೆಯಾದ ನಿನಗೆ ಪದೇ ಪದೇ ನಮಸ್ಕಾರಗಳು. ದೇವತೆಗಳು ಈ ಪ್ರಾಕಾರ ಸ್ತುತಿಸಿದಾಗ ವರದಾಯಿನಿ ಹಾಗೂ ಕಲ್ಯಾಣ ರೂಪಿಣಿ ಗೌರಿ ದೇವಿಯ ಬಹಳ ಪ್ರಸನ್ನಳಾದಳು. ಆಕೆಯು ಸಮಸ್ತ ದೇವತೆಗಳಲ್ಲಿ ಕೇಳಿದಳು, ನೀವು ಇಲ್ಲಿ ಯಾರನ್ನು ಸ್ತುತಿಸುತ್ತಿರುವಿರಿ? ಆಗ ಆ ಗೌರಿಯ ದೇಹದಿಂದ ಓರ್ವ ಕುಮಾರಿಯು ಪ್ರಕಟಳಾದಳು. ಅವಳು ದೇವತೆಗಳೆಲ್ಲರನ್ನೂ ನೋಡುತ್ತಾ ಶಿವಶಕ್ತಿಯಲ್ಲಿ ಆದರದಿಂದ ನುಡಿದಳು, ತಾಯೇ, ಈ ಸಮಸ್ತ ಸ್ವರ್ಗವಾಸಿ ದೇವತೆಗಳು ನಿಶಂಬ ಮತ್ತು ಶಂಭು ಎಂಬ ಪ್ರಬಲ ದೈತ್ಯರಿಂದ ಅತ್ಯಂತ ಪೀಡಿತರಾಗಿ ತಮ್ಮ ರಕ್ಷಣೆಗಾಗಿ ನಿನ್ನನ್ನು ಸ್ತುತಿಸುತ್ತಿರುವರು. ಪಾರ್ವತಿಯ ಶರೀರಕೋಶದಿಂದ ಆ ಕುಮಾರಿಯು ಆವಿರ್ಭವಿಸಿದಳು. ಆದ್ದರಿಂದ ಕೌಶಿಕಿ ಎಂಬ ಹೆಸರಿನಿಂದ ಪ್ರಸಿದ್ಧಳಾದಳು. ಕೌಶಿಕಿಯೇ ಶುಂಭಾಸುರನನ್ನು ನಾಶ ಮಾಡುವ ಸಾಕ್ಷಾತ್ ಸರಸ್ವತಿಯಾಗಿರುವಳು. ಆಕೆಯನ್ನು ಉಗ್ರತಾರ ಮತ್ತು ಮಹೋಗ್ರತಾರ ಎಂದು ಹೇಳಲಾಗಿದೆ. ಮಾತೆಯ ಶರೀರದಿಂದ ಸ್ವತಃ ಪ್ರಕಟಳಾದ ಕಾರಣ ಅವಳು ಈ ಭೂಮಂಡಲದಲ್ಲಿ ಮಾತಾಂಗಿ ಎಂದು ಕರೆಯಲ್ಪಡುವಳು. ಅವಳ ಸಮಸ್ತ ದೇವತೆಗಳಲ್ಲಿ ಹೇಳಿದಳು, ನೀವೆಲ್ಲ ನಿರ್ಭಯರಾಗಿರಿ, ನಾನು ಸ್ವತಂತ್ರಳಾಗಿರುವೆನು. ಆದ್ದರಿಂದ ಯಾರ ನೆರವನ್ನು ಪಡೆದೆಯೇ ನಾನು ನಿಮ್ಮ ಕಾರ್ಯವನ್ನು ಸಿದ್ಧಗೊಳಿಸುವೆನು. ಹೀಗೆ ಹೇಳಿ ಆ ದೇವಿಯು ತತ್ಕಾಲದಲ್ಲಿ ಅದೃಶ್ಯಳಾದಳು. ಒಂದು ದಿನ ಶಂಭು ಮತ್ತು ನಿಶಂಬರ ಸೇವಕರಾದ ಚಂಡ ಮುಂಡರ ದೇವಿಯನ್ನು ನೋಡಿದರು. ಆಕೆಯ ಮನೋಹರ ರೂಪವು ಕಣ್ಣುಗಳಿಗೆ ಹಬ್ಬವಾಗಿತ್ತು. ಅವಳನ್ನು ನೋಡುತ್ತಲೇ ಅವರು ಮೋಹಿತರಾಗಿ ಮೈಮರೆತು ನೆಲಕ್ಕುರುಳಿದರು. ಮತ್ತೆ ಎಚ್ಚರಗೊಂಡು ಅವರು ತಮ್ಮ ತಮ್ಮ ರಾಜನ ಬಳಿಗೆ ಹೋಗಿ ಆದ್ಯೋಪಾಂತ ವೃತ್ತಾಂತವನ್ನು ತಿಳಿಸುತ್ತಾ, ಮಹಾರಾಜ, ನಾವಿಬ್ಬರು ಒಬ್ಬ ಅಪೂರ್ವ ಸುಂದರ ನಾರಿಯನ್ನು ನೋಡಿದೆವು. ಅವಳು ಹಿಮಾಲಯದ ರಮಣಿಯನ್ನು ಶಿಖರದಲ್ಲಿದ್ದು ಸಿಂಹದ ಮೇಲೆ ವಿರಾಜಿಸುತ್ತಿರುವಳು ಎಂದು ಹೇಳಿದರು. ಚಂಡಮುಂಡರ ಮಾತನ್ನು ಕೇಳಿದ ಮಹಾಸೂರ ಶಂಭನು ದೇವಿಯ ಬಳಿಗೆ ಸುಗ್ರೀವನೆಂಬ ದೂತನನ್ನು ಕಳಿಸುತ್ತಾ ಹೇಳಿದನು, ದೂತನೇ, ಹಿಮಾಲಯದಲ್ಲಿ ಯಾರೋ ಅಪೂರ್ವ ಸುಂದರಿಯು ಇರುಳಂತೆ. ನೀನು ಅಲ್ಲಿಗೆ ಹೋಗಿ ಆಕೆಗೆ ನನ್ನ ಸಂದೇಶವನ್ನು ತಿಳಿಸು. ಪ್ರಯತ್ನಪೂರ್ವಕವಾಗಿ ಆಕೆಯನ್ನು ಇಲ್ಲಿಗೆ ಕರೆದುಕೊಂಡು ಬಾ. ಹೀಗೆ ಅಪ್ಪಣೆಯನ್ನು ಪಡೆದು ದಾನ ಶಿರೋಮಣಿ ಸುಗ್ರೀವನು ಹಿಮಾಲಯಕ್ಕೆ ಹೋಗಿ ಜಗದಂಬೆ ಮಹೇಶ್ವರಿಯಲ್ಲಿ ಇಂತೆಂದನು. ದೂತನು ಹೇಳಿದನು, ದೇವಿ, ದೈತ್ಯರಾಜ ಶುಂಭಾಸುರನು ತನ್ನ ಮಹಾಬಲ ವಿಕ್ರಮದಿಂದ ಮೂರು ಲೋಕಗಳಲ್ಲಿ ವಿಖ್ಯಾತನಾಗಿರುವನು.